ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೂರಿಗೆಪಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಇಂದು ಶಿವಯೋಗಿ ಶ್ರೀ ಸಿದ್ದರಾಮಯ್ಯರವರ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಕರಾಟೆ ರಾಮುರವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದರು. 12ನೆಯ ಶತಮಾನದ ಪ್ರಥಮ ಶ್ರೇಣಿಯ ವಚನಕಾರರಲ್ಲಿ ಒಬ್ಬ ಶಿವಯೋಗಿ ಸಿದ್ದರಾಮೇಶ್ವರ. ಈತನ ಜೀವನ ಚರಿತ್ರೆಗೆ ಸಂಬಂಧಿಸಿದ ಅನೇಕ ಆಧಾರಗಳು ವಚನ, ಕಾವ್ಯಶಾಸನ, ಐತಿಹ್ಯಗಳಲ್ಲಿ ದೊರೆಯುತ್ತವೆ. ಮಹಾರಾಷ್ಟ್ರದ ಇಂದಿನ ಸೊಲ್ಲಾಪುರ ಈತನ ಜನ್ಮಸ್ಥಳ. ತಂದೆ ಮುದ್ದುಗೌಡ, ತಾಯಿ ಸುಗ್ಗಲೆ, ಮನೆದೈವ ಧೂಳಿಮಾಕಾಳ, ರೇವಣಸಿದ್ಧನ ವರದಿಂದ ಹುಟ್ಟಿದ ಶಿವಯೋಗಿ ಸಿದ್ದರಾಮೇಶ್ವರ. ಈ ಸಂದರ್ಭದಲ್ಲಿ ಕರಾಟೆ ರಾಮುರವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಯಲ್ಲಮ್ಮ ಜಯರಾಮ್ರವರು, ಮಂಜುನಾಥ್ ರವರು, ಸುದರ್ಶನ್ ರವರು, ವೆಂಕಟರಮಣರವರು, ಚಲಪತಿರವರು, ಗಂಗೂಲಪ್ಪರವರು, ವೆಂಕಟರಮಣ ರೆಡ್ಡಿರವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನನ್ನ ಹೆಸರು ರಾಮಚಂದ್ರ ಅಂತ, ಕರಾಟೆ ರಾಮು ಅಂತಲೇ ಕರೀತಾರೆ. ನಮ್ಮ ಗ್ರಾಮ ಇಲ್ಲೇ ಪಕ್ಕದಲ್ಲಿ, ನಮ್ಮ ಕುರಿಗೆಪಲ್ಲಿ ಪಂಚಾಯತಿ ಪಕ್ಕ ವಂಶವಾಡಪಲ್ಲಿ ಅಂತ ಗ್ರಾಮ ನಮ್ಮದು. ನಾನು ಹುಟ್ಟಿದ ಸ್ಥಳ, ನಾನು ವಾಸ ಕೋಲಾರಲ್ಲಿದ್ದೀನಿ. ಮತ್ತು ಹಬ್ಬಕ್ಕೆ ಪಂಚಾಯತಿಗೆ ಬಂದಾಗ ಇಲ್ಲಿ ಪಂಚಾಯತಿಯಲ್ಲಿ ನಮ್ಮದು ಮನೆ ಕಂದಾಯ ಕಟ್ಟಕ್ಕಂತ ಬಂದಾಗ PDO ಅವ್ರನ್ನೆಲ್ಲ ಮೀಟ್ ಮಾಡಿದೆ. ಮೀಟ್ ಮಾಡಿದಾಗ ನಾಳೆ ಇದು ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಇದೆಯಲ್ಲ, ಯಾವ ಥರ ರೆಡಿ ಮಾಡ್ಕೊಂಡಿದ್ದೀವಿ ಅಂದಾಗ ಅವರು ನಮಗೆ ಕೊಟ್ಟಂಥ ಶಾಕ್ ಏನಂದರೆ, ಸರ್ಕಾರದಿಂದ ನಮಗೆ ಮಾಹಿತಿನೇ ಇಲ್ಲ. ಅಂದರೆ ಈ ತಹಶೀಲ್ದಾರ್ ಅವರು ಮತ್ತು ಇವರು ಯಾವ ಥರ ಇದು ಮಾಡ್ತಿದ್ದಾರೆ ಗೊತ್ತಿಲ್ಲ. ಪಾಪ ಒಂದು ಪಂಚಾಯತಿಗಳಿಗೆ ಒಂದು ಮೆಸೇಜ್ ಮಾಡಿಲ್ಲ ಅಂದರೆ ಅವ್ರು ಯಾವ ಥರ ಅವರು ಕಾರ್ಯಕ್ರಮ ಮಾಡೋಕ್ಕಾಗತ್ತೆ? ಇದು ಒಂದು ಸರ್ಕಾರ ಎಲ್ಲರದು, ಎಲ್ಲ ಮನೆಗೆ ಒಬ್ಬ ಒಬ್ಬ ದೇವ್ರು ಇರ್ತಾರೆ. ಎಲ್ಲರಿಗೂ ಮಾಡೋಕ್ಕೆ ಆದೇಶ ಇರಲ್ಲ. ಕೆಲವೊಂದು ಆಯ್ಕೆ ಮಾಡಿ ಅವರ ಕಾರ್ಯಗಳನ್ನು ನೋಡಿ ಒಂದು ಸರ್ಕಾರ ಆದೇಶ ಮಾಡುತ್ತೆ. ಏನು ಇಂಥವ್ರ ಜಯಂತಿ ಮಾಡಬೇಕು, ಅವ್ರು ಮಾಡಿರೋ ಕೆಲಸಗಳು ನೋಡಿ ಅವರ ಜಯಂತಿಗಳು ಮಾಡಬೇಕು ಅಂತ ಸರ್ಕಾರ ಆದೇಶ ಆಗುತ್ತೆ. ಈ ಸಿದ್ದರಾಮಯ್ಯ ಅವರು ಮೊದಲು ಮುಖ್ಯಮಂತ್ರಿಗಳಾಗಿದ್ದಾಗ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಅವರ ಜಯಂತಿ ಮಾಡಬೇಕಂತ ಆದೇಶ ಆಗುತ್ತೆ. ಸುಮಾರು 1900 ಇದು 2018ರಲ್ಲೇನೋ ಇದು ಇದಾಗ ಆದೇಶ ಆಗೋದು. ವರ್ಷ ವರ್ಷ
14, 15.
14, 15ರಲ್ಲಿ ಇದು ಆದೇಶ ಆಗುತ್ತೆ. ವರ್ಷ ವರ್ಷನೂ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಕೊರೋನಾ ಟೈಮಲ್ಲಿ ಸ್ವಲ್ಪ ಏನೋ ಹಂಗೆ ಪೂಜೆಗಳು ಮಾಡ್ಕೊಂಡು ಬರ್ತಾ ಇರ್ತದೆ. ಆದರೆ ಈಗ ಈ ಏನು ಈ ಜನಾಂಗದ ಒಂದು ಜನಾಂಗಕ್ಕೆ ಮಾತ್ರ ಸೀಮಿತ ಮಾಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಶಿವಯೋಗಿ ಸಿದ್ದರಾಮೇಶ್ವರನ್ನ ಈ ಬಲಿಷ್ಠರಲ್ಲ ಈ ಜನಾಂಗದವ್ರು ಅಂದ್ಕೊಂಡು ತಿಳ್ಕೊಂಡಿದ್ದಾರೆ ನಮ್ಮ ತಹಶೀಲ್ದಾರ್ ಆಗಲಿ, EO ಆಗಲಿ. ಅದಕ್ಕೆ ಇವರು ಪೂರ್ವವಾಗಿ ಯಾರಿಗೂ ಮೆಸೇಜ್ ಮಾಡ್ದಿರ ಒಂದು ಪೂಜೆ, ಒಂದು ಫೋಟೋ ಇಟ್ಟು ಪೂಜೆ ಮಾಡೋಂಥ ಸೌಜನ್ಯ ಕೂಡ ಇಲ್ದಿರೋ ಥರ ಇದ್ದಾರೆ. ಇದು ಇವ್ರಿಗೆ ಮುಂದಿನ ದಿನಗಳಲ್ಲಿ ನಾವು ಕಾನೂನುವಾಗಿ ಹೋರಾಟ ಮಾಡಬೇಕಾಗುತ್ತೆ. ಮತ್ತು ಅವ್ರಿಗೆ ಎಚ್ಚೆತ್ಕೊಂಡಿಲ್ಲ ಅಂದರೆ ನಾವು ತಾಲೂಕು ಆಫೀಸಲ್ಲಿ ಧರಣಿ ಮಾಡೋಕ್ಕೂ ನಾವು ಮುಂದೆ ಇರ್ತೀವಿ ಮತ್ತು ಕಾನೂನು ಹೋರಾಟ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ. ಇದು ನನ್ನ ವೈಯಕ್ತಿಕ ಅಳಿಲು. ಒಂದು ನಮ್ಮ ವ್ಯವಸ್ಥೆಯನ್ನು ನೋಡಿ ನಮಗೆ ನೋವಾಗ್ತಾ ಇರೋದ್ರಿಂದ, ನೋವಾಗ್ತಾ ಇರೋಂಥ ವಿಷಯ ಇದು. ಇದನ್ನು ಮುಂದಿನ ದಿನಗಳಲ್ಲಿ ಹೋರಾಟ ಮೂಲಕ ತಿಳಿಸ್ತೀವಿ. ಮತ್ತೆ ಇವು ಶಿವಯೋಗಿ ಸಿದ್ದರಾಮೇಶ್ವರ ಅಂತ ಏನಿದ್ದಾರೆ, ಇವರು ಸೋಲಾಪುರ, ನಮ್ಮ ಬೆಳಗಾಂ ಜಿಲ್ಲೆಯ ಮತ್ತು ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಸೋಲಾಪುರದಲ್ಲಿ ಹುಟ್ಟಿದವರು. ಇವರು ತಂದೆ ಬುದ್ಧಣ್ಣ, ತಾಯಿ ಸಿದ್ಧಲಾದೇವಿ. ಇವರು 12ನೇ ಶತಮಾನದಲ್ಲಿ ಹುಟ್ಟಿರ್ತಾರೆ. ಇವರು 12ನೇ ಶತಮಾನದಲ್ಲಿ ನಮ್ಮ ಬಸವಣ್ಣವರ ಕಾಲದ ಘಟ್ಟದಲ್ಲಿ ಇವರು ಹುಟ್ಟಿರ್ತಾರೆ. ಅಲ್ಲಿ ಐದು ಜನ ಪ್ರಮುಖ ವಚನಕಾರರಲ್ಲಿ ಇವರು ಒಬ್ಬರಾಗಿರ್ತಾರೆ. ಇವರು ವಚನಕಾರರಾಗಿ ಕಾವ್ಯಗಳನ್ನು ರಚಿಸಿ ಮತ್ತೆ ಕೆರೆ ಕಟ್ಟೆಗಳನ್ನು ಕಟ್ಟಿ ಆವಾಗ ಬದುಕು ಜನಗಳಿಗೆ ನೀರಾಧಾರ ಮತ್ತು ಬದುಕು ಕಟ್ಟಿಕೊಳ್ಳಕ್ಕೆ ಮೂಲ ಸೌಕರ್ಯಗಳನ್ನು ಮಾಡಿದ ಮಹಾ ವ್ಯಕ್ತಿ. ಇವರ ವಿಷಯ ಇದೆಲ್ಲಾನು ಅರಿತು ನಮ್ಮ ಸಿದ್ದರಾಮಯ್ಯವರು ಇವರ ಜಯಂತಿಯನ್ನು ಆಚರಿಸಬೇಕಂತ ಇದು ಮಾಡಿರ್ತಾರೆ. ಇದನ್ನು ಹೆಚ್ಚಿನ ಜನ ಇಲ್ಲಿ ಆಚರಣೆ ಮಾಡಿ, ಮುಖ್ಯವಾಗಿ ಈ ಪಂಚಾಯತಿಗಳಲ್ಲಿ ಮತ್ತು ಶಾಲೆಗಳಲ್ಲಿ ಇವ್ರ ಬಗ್ಗೆ ಅವರಿಗೆ ಎಲ್ಲ ಮಕ್ಕಳಿಗೆ ಮತ್ತು ಜನಕ್ಕೆ ಪರಿಚಯ ಮಾಡಿಕೊಡಬೇಕಾಗಿ ಈ ಮೂಲಕ ನಾನು ಮನವಿ ಮಾಡಿಕೊಳ್ಳುತ್ತೇನೆ.
ಕೂರ್ಗೇಪಲ್ಲಿ ಪಂಚಾಯಿತಿ అధ్యక్షులు ಯಲ್ಲಮ್ಮ ಅವರು. ఈ సిద్ధరామయ్య జయంతికి మేము మనస్ఫూర్తిగా, మాకు ముందు తెలియదు. మాకు ఇప్పుడు సాయంకాలం రాత్రి మాకు మెసేజ్ వచ్చింది. ఇప్పుడు పూజ అప్పటికప్పుడు మేము దేవుని తలుచుకొని, దేవుని ఫోటో పెట్టుకొని, మా పంచాయతీలో అందరూ సంతోషంగా పూజ చేయాలని మేము అంతా ఇప్పుడు పూజ చేసినాము. ఇప్పుడు ఇంకా ಎಲ್ಲ సంవత్సరం సంవత్సరము ఈ పూజ నడల్లని మేము మనస్ఫూర్తిగా మేము కోరుకుంటున్నాము.
ನನ್ನ ಹೆಸರು ವಿ.ಜಿ. ವೆಂಕಟರಮಣ ಅಂತೇಳಿ. ನಮ್ಮದು ಇದೇ ಪಂಚಾಯತ್ಗೆ ಸೇರಿದ ವಂಶೇಶ್ವರ ಗ್ರಾಮದ ನಿವಾಸಿಯಾಗಿರ್ತೇನೆ. ಸಾಮಾಜಿಕವಾಗಿ ಕೆಲವು ಕಾರ್ಯಕ್ರಮಗಳನ್ನು ಜನರಿಗೆ ಬೇಕಾದಂಥ ಸಮಾಜದ ಕೆಲಸಗಳನ್ನು ಮಾಡ್ತಾ ಇರ್ತೇನೆ. ಆದರೆ ಇಂದು ಇಂದು ಗುರು ಸಿದ್ದರಾಮೇಶ್ವರ ಸ್ವಾಮಿ ಜಯಂತಿ 852ನೇ ದಿನಾಚರಣೆಯನ್ನು ಇಂದು ಕುರಿಯಪಲ್ಲಿಯಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಇಲ್ಲಿ ಮುಖ್ಯವಾಗಿ ಪಂಚಾಯತಿಯಲ್ಲಿ ಪಂಚಾಯತಿ ಅಧ್ಯಕ್ಷರು ಮತ್ತು PDOಗಳು ಇರಬೇಕಾಗಿತ್ತು. ಅನಿವಾರ್ಯ ಕಾರ್ಯಗಳಿಂದ ಬರೋದಕ್ಕೆ ಆಗಿಲ್ಲ. ಆದರೂ ನಾವು ಅವರ ಸ್ವಾಗತವನ್ನು ಬಯಸ್ತಾ ಇಲ್ಲಿ ನಾವು ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪೂರ್ವಭಾವಿ ಸಭೆ ಮಾಡಬೇಕಾಗಿತ್ತು. ಪೂರ್ವಭಾವಿ ಸಭೆ ಮಾಡಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ನೋಟಿಸ್ ಮಾಡಿ ಆದಷ್ಟು ಯುವಕರಿಗೆಲ್ಲ ತಿಳಿಸಿ, ವಿದ್ಯಾವಂತರಿಗೆ ತಿಳಿಸಿ ಇಲ್ಲಿ ಸಭೆ ಮಾಡಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಅದೊಂದು ನೋವಿನ ಸಂಗತಿ ಆಗಿದೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಪಂಚಾಯತ್ ಅಧ್ಯಕ್ಷರು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಸಂಬಂಧಿಸಿದ ಅಧಿಕಾರಿಗಳಂತ ಇದ್ರ ಬಗ್ಗೆ ಎಚ್ಚೆತ್ತುಕೊಂಡು ಪೂರ್ವಭಾವಿ ಸಭೆ ಮಾಡಿ ಈ ಕಾರ್ಯಕ್ರಮ ನೆರವೇರಿಸಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ.